ಒಂಥರ ಡಿಫ್ರೆಂಟಾಗಿದೆ ನೋಡಿ ಕಾಲ್ಗೆಜ್ಜೆ. ಇದು ಗೆಜ್ಜೆ ಅಂದರೆ ಗೆಜ್ಜೆ ಏನು ಸೌಂಡ್ ಆಗಲ್ಲ, ಆ ಥರ ಗೆಜ್ಜೆ. ಇದಕ್ಕೆ ಒಂದು ಆರ್ಟಿಫಿಷಿಯಲ್ ಗೆಜ್ಜೆ ಹಾಕಿದ್ದೀನಿ, ಅದಕ್ಕೆ ಸೌಂಡ್ ಆಗ್ತಾಯಿದೆ. ಸೊ ಆ ಕ್ಯೂ ಆರ್ ಕೋಡಲ್ಲಿ ಸ್ಕ್ಯಾನ್ ಮಾಡಿದರೆ ನನ್ನ ಇಡೀ ಲೈಫ್ ಸ್ಟೋರಿ ಮತ್ತು ನಾನು ಏನು ಮಾಡ್ತಾಯಿದ್ದೀನಿ ಮತ್ತು ನಾನು ಯಾವ ಥರ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಬರೋ ಹಾಗೆ ಒಂದು ಕ್ಯೂ ಆರ್ ಕೋಡನ್ನ ಅವರೇ ರೆಡಿ ಮಾಡ್ತಾಯಿದ್ದಾರೆ madam.
After being abandoned by my husband, I had to keep up my own living expenses, and I gave all my hard work and positivity.
ರಾತ್ರಿ ಎರಡು ಗಂಟೆ ಆದರೂ ಮಲಗದೆ ಈ ಗೆಜ್ಜೆ ಟ್ರೈ ಮಾಡ್ತಿದ್ದೆ. ಆ್ಯಕ್ಚುಲಿ ಫಸ್ಟ್ ಟೈಮು ಕಾಲು ಗೆಜ್ಜೆ ಟ್ರೈ ಮಾಡಿದ್ದು. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದೊಂದು ಪೇರು, ಇದೊಂದು ಪೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಬ್ಲ್ಯಾಕ್ ಬೀಡ್ಸ್ ಎಲ್ಲ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಇದು ಟೆರಕೋಟ ಬೀಡು. ಯಾಕಂದರೆ ಅರ್ಜೆಂಟಾಗಿ ಹೇಳಿದ್ದವರು, ಒಂದಿನ ರಾತ್ರಿಲಿ ಏನು ಮಾಡೋಕ್ಕೆ ಸಾಧ್ಯ? ಸೊ ಏನೋ ಒಂದು ಟ್ರಯಲ್ ಮಾಡಿ ಮಾಡಿದ್ದೀನಿ. Hi, hello, good morning. So ಒಂದು ಹೊಸ್ದಾಗಿ ಟ್ರೈ ಮಾಡಿರೋ ಅಂಥ ಕಾಲ್ಗೆಜ್ಜೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಇಡೋಕ್ಕೆ ಆಗ್ತದೆ, ಏನು ಮಾಡೋದು, ಟೇಬಲ್ ತುಂಬ ಬರೀ ಅದು ಇದು ತುಂಬ್ಕೊಂಡಿದ್ದಾವೆ ವರ್ಕುಗಳು, ಇಡೋಕೆ ಆಗ್ತಾಯಿಲ್ಲ ಬಿಚ್ಚಿ. ಸೊ ಹೊಸ್ದಾಗಿ ಟ್ರೈ ಮಾಡಿರೋ ಅಂಥದ್ದು ಕಾಲ್ಗೆಜ್ಜೆ. ಇವತ್ತವರೆಗೂ ಟೆರಕೋಟದಲ್ಲಿ ಮಾಡಿದ್ದಿಲ್ಲ, ಬಟ್ ಮಾಡಿದ್ದೀನಿ ಫಸ್ಟ್ ಟೈಮ್. ಇದು ಗೆಜ್ಜೆ ಇರೋ ಥರ ಕೊಡಿ ಅಂತ ಹೇಳಿದರು. ಗೆಜ್ಜೆ ಅಂದರೆ ಇದು ಆರ್ಟಿಫಿಷಿಯಲ್ ಗೆಜ್ಜೆ ಒಂದು ಹಾಕಿದ್ದೀನಿ, ಸೌಂಡ್ ಬರೋ ಥರ. ಸೊ ಇದು ಟೆರಕೋಟ ಬೀಡು, ಇದಿದೆಯಲ್ಲ ಪರ್ಲ್ ಕಲರು ಟೆರಕೋಟ ಬೀಡು. ಇದೆಲ್ಲ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಯಾಕಂದರೆ ಒಂದು ದಿನಕ್ಕೆ ಏನು ಮಾಡೋಕ್ಕಾಗುತ್ತೆ ಟೆರಕೋಟದಲ್ಲಿ? ನಮ್ಗೆ ಏನೇ ಆರ್ಡ್ರ್ ತೊಗೊಂಡ್ರು ಏಳರಿಂದ ಎಂಟು ದಿನ ಟೈಮ್ ಬೇಕಾಗುತ್ತೆ. ಸೊ ಒಂದು ದಿನದಲ್ಲಿ ಸ್ವಲ್ಪ ಈ ಬೀಡ್ ರೆಡಿ ಇರೋದಕ್ಕೆ ಪೇಂಟ್ ಮಾಡಿಬಿಟ್ಟು ರೆಡಿ ಮಾಡಿದ್ದೀನಿ. ಕಾಲು ಗೆಜ್ಜೆ ಹೆಂಗೆ ಬಂತು ಅಂತ ಒಂದು ಕಮೆಂಟ್ ಹಾಕ್ಬಿಡಿ ಇಷ್ಟ ಆದರೆ. ಸೊ ಇನ್ನೊಂದು ರೆಡಿ ಮಾಡಿದ್ದೀನಿ, ಫುಲ್ ಟೆರಕೋಟದಲ್ಲಿ ಮಾಡಿದ್ದೀನಿ ನೋಡಿ. ಈ ಸ್ವಲ್ಪ ಸೈಜು ದೊಡ್ಡ ಆಯಿತು ಅನಿಸುತ್ತೆ, ಯಾಕಂದರೆ ಬೀಡು ಇಲ್ಲಪ್ಪ, ಏನು ಮಾಡೋದು. ನಂಬರ್ ಟೂ ಬೀಡಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸೈಜ್ ಬರುತ್ತೆ ನಂಬರ್ ಟೂ ಅಲ್ಲಿ. ಇದು ನಂಬರ್ ತ್ರೀಯಲ್ಲಿ ಮಾಡಿದ್ದೀನಿ. ಅಂದರೆ ಗುಂಗುರು ಬೀಡು ನಂಬರ್ ಟೂನೇ, ಆದರೆ ಈ ಬೀಡ್ ಇದೆಯಲ್ಲ ಹೋಲ್ ಬೀಡು, ಇದು ನಂಬರ್ ತ್ರೀ ಬೀಡ್ ಹಾಕಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಕಾಣಿಸುತ್ತೆ, ಬಟ್ ಇದು ಒಂಥರ ಡಿಫ್ರೆಂಟಾಗಿದೆ ನೋಡಿ ಕಾಲ್ಗೆಜ್ಜೆ. ಇದು ಗೆಜ್ಜೆ ಅಂದರೆ ಗೆಜ್ಜೆ ಏನು ಸೌಂಡ್ ಆಗಲ್ಲ, ಆ ಥರ ಗೆಜ್ಜೆ. ಇದಕ್ಕೆ ಒಂದು ಆರ್ಟಿಫಿಷಿಯಲ್ ಗೆಜ್ಜೆ ಹಾಕಿದ್ದೀನಿ, ಅದಕ್ಕೆ ಸೌಂಡ್ ಆಗ್ತಾಯಿದೆ. ಸೊ ಎರಡೂ ಕಾಲು ಚೈನು ಹೆಂಗೆ ಬಂತು ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಹಾಕ್ಬಿಡಿ. ತುಂಬ ಇಷ್ಟ ಆಯಿತು ನನಗೇನೆ, ಎಷ್ಟು ಚೆನ್ನಾಗಿದೆ ನೋಡಿ ಕಾಲ್ಗೆಜ್ಜೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ, ನನಗೆ ಹಾಕೋಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಸೊ ಇವಾಗ ರೆಡಿಯಾಗಿದ್ದೀನಿ, ಹೊರಡಬೇಕು, ಟೈಮ್ ಆಗಿಬಿಡುತ್ತೆ. ಅಲ್ಲಿ ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ನಲ್ಲ, ಅಲ್ಲಿ ಏನು ಎತ್ತ ಅನ್ನೋದ್ರ ಬಗ್ಗೆ ಮುಂದೆ ವಿಡಿಯೋದಾಗ ಗೊತ್ತಾಗುತ್ತೆ. ಸೊ ಅವರಿಗೋಸ್ಕರನೇ ಇದನ್ನು ತೊಗೊಂಡೋಗ್ತಾ ಇರೋದು ನಾನು. ಸೊ ಎಲ್ರಿಗೂ ಬಾಯ್, ಅಲ್ಲಿ ಸಿಗ್ತೀನಿ.
Yeah, you can actually put this back now in case you want to use this for other stock. You can use this. No, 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 we'll reconfirm it anyway, because this looks, I don't know. Mm-hmm.
Sunlight direct ಇಡಂಗಿಲ್ಲ, ಹಾಂ, ಇದ್ರೊಳಗೆ ಒಳಗಡೆನೆ ಸ್ವಲ್ಪ ಡ್ರೈ ಮಾಡ್ಬೇಕು ಅದನ್ನು.
Okay, but
So basically I can say which I three days.
Three days it will take.
Okay, well, I'll say, I'm just trying to like summarize the whole thing. Let's say I am directly involved into each and every individual piece. Thank you for watching.
ಹ್ಞೂ, ಮಾತಾಡಿ. ರೆಕಾರ್ಡ್ ಮಾಡಲಾ ಇದು?
ಅಲ್ಲ, ನಿಮಗೆ ಬೇಕಂದ್ರೆ ನಾನು ಮಾತಾಡ್ತೀನಿ. ನಿಮ್ಗೆ ಏನಾದ್ರು ಕ್ಲಿಪ್ ಆ್ಯಡ್ ಮಾಡಬೇಕು ಅಂತ ಹೇಳಿದರೆ ಮಾತಾಡ್ತೀನಿ ಬೇಕಾದರೆ.
ಮಾತಾಡಿ ಇವಾಗ.
This is what is going to go on the Q R code. After being abandoned by my husband, I had to keep up my own living expenses, and I gave all my hard work and positivity. My name is Savitha and I am from Bidadi, Bengaluru. My craft involves making intricate terracotta jewelry by hand. It takes me approximately eight days to make some of the more complicated designs, and I am directly involved in making each and every piece from beginning to end, from mixing the terracotta and molding, which I make myself, baking process, which is all done in my studio at home. I became passionate about making handmade terracotta jewelry since
ಇವಾಗಷ್ಟೇ ಹೋಗಿದ್ದು ಕೆಲಸ ಮುಗೀತು. ಸೊ ರಿಟರ್ನ್ ಹೋಗ್ತಾಯಿದ್ದೀನಿ. ಟೈಮ್ ಆಗಲೇ ಐದೂವರೆ ಆಗ್ಬಿಟ್ಟೈತೆ. ಮನೆಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಮೆಟ್ರೋ ಜರ್ನಿನೇ ಹೇಳಬೇಕು ಅಂದರೆ ಒಂದೂವರೆ ಅವರ್ ಆಗ್ಬೋದು. ಯಾಕಂದರೆ ಇವಾಗ ನಾನು ಬಂದಿರೋದು ಸಿಲ್ಕ್ ಇನ್ಸ್ಟಿಟ್ಯೂಟು. ಸೊ ಇಲ್ಲಿಂದ ನಾಗಸಂದ್ರ ಹೋಗಬೇಕು ಅಂದರೆ ಒಂದೂವರೆ ಅವರ್ ಆಗೇ ಆಗುತ್ತೆ. ಸೊ ಈ ಮೇನ್ ರೋಡಿಂದನೇ ಏಳು ಎಂಟು ಕಿಲೋಮೀಟ್ರ್ ಇದೆ. ಸೊ ಎಂಟು ಕಿಲೋಮೀಟ್ರ್ ನಾನು ರೋಡಲ್ಲಿ ಹೋಗಬೇಕು. ಸೊ ಚಾರ್ಜರ್ ಏನು ತಂದಿರಲಿಲ್ಲ, ಸದ್ಯಕ್ಕೆ ಚಾರ್ಜಿಂಗ್ ಇದೆ. ಸೊ ಹೋಗೋದು ಹೋಗೋಷ್ಟ್ರಲ್ಲಿ ಏನಿಲ್ಲ ಅಂದರೆ ಒಂದು ಏಳು ಗಂಟೆ ಮೇಲೆ ಆಗ್ಬೋದೇನೋ.
ಒಂದು ವೀಡಿಯೋ ಎಲ್ಲ ಮಾಡಿದರು. ಸೊ ಒಂದು ಕ್ಯೂ ಆರ್ ಕೋಡು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮೇಡಮು. ಒಂದೆರಡು ಸರನೂ ಟ್ರಯಲಿಗೆ ತಗೊಂಡಿದ್ದಾರೆ. ಸೊ ಹೊಸ್ದಾಗಿ ಮಾಡಿರೋವಂಥದ್ದು ತೊಗೊಂಡೋಗಿದ್ದೆ.
ಟೈಮ್ ಅನ್ಕೊಂಡ ಅಮೋಘ್ ಮೇಘ ಹತ್ರ ಹೋಗಿ ಪೊಲೈಟ್ ಆಗಿ, ಮೇಘ, ನಾವೇನಾದ್ರೂ ಈಗ ಈ ನೆಕ್ಲೆಸ್ ತಗೊಂಡ್ರೆ ಆಮೇಲೆ ರಿಗ್ರೆಟ್ ಮಾಡ್ಬೇಕಾಗತ್ತೆ ಅಂತಂದ.
ಹೊಸದೊಂದು ಹ್ಯಾಂಡ್ಮೇಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಎರಡು ಸ್ಟೆಪ್ಪು.
ಅಮೋಘನ್.
ವಡೆ ಕೊಟ್ಟಿದ್ದಾರೆ ಪಾಯಸದ ಜೊತೆ. ಕೆಲಸ ಮಾಡ್ತಾಯಿದ್ದೆ. ಸೊ ಈ ಹ್ಯಾಂಡ್ಮೇಡ್ಗಳನ್ನೆಲ್ಲ ಪೋಣಿಸ್ತಾ ಇದ್ದೀನಿ. ಒಂದಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಈ ಥರ ಬರುತ್ತೆ ಹ್ಯಾಂಡ್ಮೇಡು. ತುಂಬ ಜನ ಇಷ್ಟಪಟ್ಟು ತಗೊಳ್ಳೋ ಅಂಥದ್ದು. ಆಮೇಲೆ ಕಮ್ಮಿ ರೇಟು ಇರುತ್ತೆ ಇದಕ್ಕೆಲ್ಲ. ಲಾಂಗ್ ಸೆಟ್ ಮಾಡಲ್ವಲ್ಲ ನಾವು, ಚಿಕ್ಕದಾಗಿ ಮಾಡಿರ್ತೀವಲ್ಲ, ಸೊ ಕಮ್ಮಿ ರೇಟು ಇರುತ್ತೆ. ಇನ್ನೊಂದಷ್ಟು ಸೆಟ್ ಇದ್ದಾವೆ, ಬಟ್ ಎಲ್ಲ ಇವಾಗ ಹೊಸ್ದಾಗಿ ಮಾಡಿರೋಂಥ ಡಿಸೈನ್ಸ್ ಎಲ್ಲ. ಅಯ್ಯಯ್ಯೋ ಏನೋ ಬಿತ್ತು. ಸೊ ಎಲ್ಲ ಹೊಸ ಡಿಸೈನ್ಸು ಮಾಡಿದ್ದೀನಿ. ವಡೆ ಜೊತೆಗೆ ಪಾಯಸ ಕೊಟ್ಟಿದ್ದಾರೆ. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಟೈಮ್ ಆಗಲ್ಲ ಹನ್ನೊಂದುವರೆ ಆಗಿಬಿಟ್ಟೈತೆ. ಆ್ಯಕ್ಚುಲಿ ಇವತ್ತು ಹೋಗಿದ್ದಿದ್ದು ಏನು ವಿಷಯ ಅಂತ ಹೇಳಿದ್ರೆ, ಸೊ ಆ ಮೇಡಮು ಅಮೇರಿಕಾ ಅಂತ ಹೇಳಿದ್ನಲ್ಲ, ಅಮೇರಿಕಾದಲ್ಲಿ ಅವರಿರೋದು. ಆ್ಯಕ್ಚುಲಿ ಇಲ್ಲಿ ಬಂದು ಹೋಗಿ ಮಾಡ್ತಾಯಿರ್ತಾರೆ. ಆಮೇಲೆ ಹನ್ನೊಂದುವರೆನೋ ಒಂದು ಮುಕ್ಕಾಲು ಆಗಿಬಿಟ್ಟಿದೆ. ಸೊ ಸಾಂಬಾರಿದೆ ಕೊಟ್ಟಿರೋದು. ಆವಾಗಲೇ ಪಾಯಸನೂ ವಡೆ ಕೊಟ್ಟಿದ್ರು, ಅದನ್ನು ತಿಂದೆ. ಸ್ವಲ್ಪ ಇವಾಗ ಹೊಟ್ಟೆ ಹಸ್ವಾಗ್ತಾಯಿತ್ತು, ಅದಕ್ಕೆ ಲೇಟಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ನಾನೇ ಸುಮ್ಮನೆ ಆದೆ. ಇವಾಗ ಬಿಸಿ ಬಿಸಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಹೋಗಿದ್ದಿದ್ದು ಕೆಲಸ ಒಂದು ಕ್ಯೂ ಆರ್ ಕೋಡ್ನ ರೆಡಿ ಮಾಡ್ತಾಯಿದ್ದಾರೆ ವೆಬ್ಸೈಟಿಗೆ. ಸೊ ಆ ಕ್ಯೂ ಆರ್ ಕೋಡಲ್ಲಿ ಸ್ಕ್ಯಾನ್ ಮಾಡಿದರೆ ನನ್ನ ಇಡೀ ಲೈಫ್ ಸ್ಟೋರಿ ಮತ್ತು ನಾನು ಏನು ಮಾಡ್ತಾಯಿದ್ದೀನಿ ಮತ್ತು ನಾನು ಯಾವ ಥರ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಬರೋ ಹಂಗೆ ಒಂದು ಕ್ಯೂ ಆರ್ ಕೋಡ್ನ ಅವರೇ ರೆಡಿ ಮಾಡ್ತಾಯಿದ್ದಾರೆ ಮೇಡಮು. ಸೊ ಅವ್ರಿಗೆ ಒಂದಷ್ಟು ಜನ ಫಾರಿನ್ನಿಂದ ಬರೋರಿಗೆ, ಇಲ್ಲಿ ವಿಸಿಟರ್ಗೆ ನನ್ನ ಬಗ್ಗೆ ವಿಷಯ ಗೊತ್ತಾಗಲಿ ಅನ್ನೋ ಥರ, ಆಮೇಲೆ ಹ್ಯಾಂಡ್ಮೇಡ್ದೆಲ್ಲ ಮಾಡ್ತೀನಲ್ವ, ಸೊ ನನಗೆ ಒಂದು ಎಲ್ಪ್ ಆಗಲಿ ಅಂತ ಅವ್ರ ಕಡೆಯಿಂದ ಮಾಡಿರೋದು. ಆ ಮ್ಯಾಮ್ಗೆ ತುಂಬ thanks. ಮತ್ತು ಅವ್ರನ್ನ ಕನೆಕ್ಟ್ ಮಾಡಿದವರು ಅವರಿಗೆ ತುಂಬ thanks ಹೇಳ್ತೀನಿ ನಾನು. ಆ್ಯಕ್ಚುಲಿ ಅವ್ರ ಹೆಸರು ಚಂದ್ರಕಲಾ ಅಂತ. ಸೊ ನಿಜವಾಗ್ಲೂ ಅವ್ರು ಹೆಂಗೆ ನನ್ನ ಒಂದು ವರ್ಷದಿಂದ ಹುಡುಕ್ತಾ ಇದ್ರಂತೆ, ಬಟ್ ಕಾಂಟ್ಯಾಕ್ಟ್ ಸಿಕ್ಕಿರಲಿಲ್ಲ ಅವ್ರಿಗೆ. ನಾನು ಏನೋ ಗೊತ್ತಿಲ್ಲ, ಆಮೇಲೆ ಹೆಂಗೋ ಕಾಂಟ್ಯಾಕ್ಟ್ ಆಗಿಬಿಟ್ಟಿದ್ವಿ ಇವಾಗ. ಬಟ್ ತುಂಬ ಹೆಲ್ಪ್ ಆಗ್ತಿದೆ. ಒಂದಷ್ಟು ಹೊಸ ಡಿಸೈನ್ಸ್ ಮಾಡಿದ್ರೆ ಪರ್ಚೇಸ್ ಮಾಡ್ತಾರೆ. ಆಮೇಲೆ ಅಕಸ್ಮಾತ್ ಏನಾದರೂ ಕ್ಲೇ ವರ್ಕು ಈ ಥರ ಮಾಡೋದೆಲ್ಲ ಹೇಳ್ಕೊಡ್ಬೇಕು ಮಾಡಬೇಕು ಅಂದ್ರೆ ಕರಿತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಕಾಂಟ್ಯಾಕ್ಟ್ ಒಳ್ಳೆ ಕಾಂಟ್ಯಾಕ್ಟ್ ಸಿಕ್ಕಿದೆ ನನಗೆ. ಮುಂದೆ ಏನಾಗುತ್ತೆ ಅಂತ ನೋಡಬೇಕು. ಬಟ್ ಇಷ್ಟು ಮಟ್ಟಿಗೆ ಒಂದು ಬದಲಾವಣೆ ಆಗಿದೆ ಹೇಳಬೇಕು ಅಂದರೆ. ಯಾರು ಇಷ್ಟು ಸಡನ್ಲಿ ಹೆಲ್ಪ್ ಮಾಡೋದಿಲ್ಲ, ಬಟ್ ಇವರು ನನ್ನನ್ನು ಗುರುತಿಸಿದ್ದಾರೆ, ಅದಕ್ಕೆ ಖುಷಿಯಾಯಿತು. ಸೊ ಇಷ್ಟು ದಿನ ಬರೀ ವಿಡಿಯೋ ಇದು ನೋಡಿದ್ರೆ ಮಾತ್ರ ಅರ್ಥ ಆಗ್ತಿತ್ತು. ಇವತ್ತು ಕ್ಯೂ ಆರ್ ಕೋಡ್ ನೋಡೋದ್ರಿಂದ ಅರ್ಥ ಆಗುವಂಥ ಒಂದು ಸನ್ನಿವೇಶ ಇನ್ನು ಮುಂದೆ ಬರುತ್ತೆ. ಸೊ ಅದಕ್ಕೆ ಖುಷಿ ಆಯಿತು, ಒಂದು ಲೈಫಲ್ಲಿ ಚೇಂಜಸ್ ಆಗ್ತಿದೆ ಅಂತ. ಬರೀ ವಿಡಿಯೋ ಮೂಲಕ ನೋಡ್ತಿದ್ದವರು ಇವತ್ತು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ಬೇರೆ ಫಾರಿನರ್ಸ್ಗೆಲ್ಲ ಅರ್ಥ ಆಗೋ ಥರ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮೇಡಮು. ಅವ್ರಿಗೆ ತುಂಬ thanks ಹೇಳ್ತೀನಿ ನಾನು.